ದೀಪೋ ಜ್ಯೋತಿ ಜನಾರ್ದನ, ದೀಪೋ ಹರತು ಮೇ ಪಾಪಂ, ದೀಪೋ ಜ್ಯೋತಿರ್ನಮೋಸ್ತುತೆ. ಶುಭಂ ಕರೋತು ಕಲ್ಯಾಣಂ, ಆರೋಗ್ಯಂ ಸುಖ ಸಂಪದಃ.
ಬಹುರತ್ನ ಜನನಿ ಭಾರತಿ ಎಂದರೆ Bharat ಭೂಮಿಯು ಸಹಸ್ರಾರು ಸ್ತ್ರೀ ಪು ಸ್ತ್ರೀ ಪುರುಷರುಗಳಿಗೆ ಜನ್ಮ ನೀಡಿದೆ ಅಂತ. ಆದರೆ ಇಂದಿನ ಭಾರತೀಯ ಶೈಕ್ಷಣಿಕ ಪ- ಪರಿಸ್ಥಿತಿಯ ವೈಫಲ್ಯದಿಂದ ಮಕ್ಕಳು ಪರಿಪೂರ್ಣ ವ್ಯಕ್ತಿತ್ವ ಹೊಂದಲು ಸಾಧ್ಯವಾಗ್ತಾ ಇಲ್ಲ. ಇತ್ತ ಭಾರತೀಯ ಸಂಸ್ಕೃತಿಯನ್ನು ಅಳವಡಿಸಿಕೊಳ್ಳಲಾಗದೆ ಪಾಶ್ಚಾತ್ಯ ಪದ್ಧತಿಯನ್ನು ಅನುಸರಿಸಲಾಗದ ವಾತಾವರಣದಲ್ಲಿ ಮಕ್ಕಳಿಗೆ ಭಾರತೀಯ ಸಂಸ್ಕೃತಿ, ಜೀವನ ಪದ್ಧತಿಯ ಮಹತ್ವವನ್ನು ತಿಳಿಸಿ ಅಭಿಮಾನ ಮೂಡಿಸುತ್ತಾ ಮಕ್ಕಳ ಸರ್ವಾಂಗೀಣ ವಿಕಾಸಕ್ಕೆ ಸಹಾಯ ಮಾಡುತ್ತಾ ಸಮಾಜಕ್ಕೆ ಸ್ವಸ್ಥ ಸುಸ್ಥಿರ ಸತ್ಪ್ರಜೆಗಳನ್ನು ತಯಾರು ಮಾಡುವ ಕಾರ್ಯಕ್ರಮವೇ ಈ ನಂದಗೋಕುಲ.
ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ, ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ.
ಮಕ್ಕಳಿಗೆ ನಮ್ಮ ಸಂಸ್ಕೃತಿ, ನಮ್ಮ ದೇಶದ ಬಗ್ಗೆ ಪ್ರತಿಯೊಂದನ್ನು ನಾವು ಹೇಳ್ಕೊಡ್ತೀವಿ. ಅದು with free of cost, no charges ಎಲ್ಲನೂ ಅಂತಂದಾಗ ನಮಗೂ ಖುಷಿ ಆಯಿತು. ಇವಾಗ ನಮ್ಮ ಕಮ್ಯುನಿಟಿಯಲ್ಲಿ ಇಂಥವರು ಬಂದು ನಮಗೆ ಮಕ್ಕಳಿಗೆ ಇದೆಲ್ಲ ಹೇಳ್ಕೊಡ್ತೀವಿ ಅಂತಂದರೆ ನಮಗೂ ಎಷ್ಟೊಂದು ಖುಷಿ ಆಗುತ್ತೆ.
ಓಂ ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮ ಅಮೃತಂ ಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಏಕೆಂದರೆ ಹಿಂದೆಲ್ಲ ಶಿಕ್ಷಣ ನಮ್ಮ ದೇಶದಲ್ಲಿ ಎಲ್ಲ ರೀತಿ ಶಿಕ್ಷಣ ಕೊಡೋದು. ವಿಶೇಷವಾಗಿ ಇವತ್ತಿನ ಶಿಕ್ಷಣ ಅಂತಂದರೆ ಒಂದು ರೀತಿ ಬೌದ್ಧಿಕ ಶಿಕ್ಷಣ. ಪ ನಾ ಐದು ರೀತಿ ಶಿಕ್ಷಣ ಅಂತಾರೆ. ಮಗುವಿನ ಸರ್ವತೋಮುಖ ಬೆಳವಣಿಗೆ ಅಂದರೆ ಶಾರೀರಿಕ ಚೆನ್ನಾಗಿ, ಶಾರೀರಿಕ ಅಂದ್ರೇನು ನಮ್ಮ ಶರೀರ ಚೆನ್ನಾಗಿರೋ, ಆರೋಗ್ಯವಂತವಾಗಿರೋ. ಎರಡನೇದು ಬೌದ್ಧಿಕವಾಗಿ ಎಲ್ಲ ವಿಷಯಗಳನ್ನ ಮತ್ತು ಭಾಷಾ ಕೌಶಲ್ಯಗಳನ್ನೆಲ್ಲ ಚೆನ್ನಾಗಿ ಕಲ್ತ್ಕೋಬೇಕು. ಮೂರನೇದು ಮಾನಸಿಕವಾಗಿ ಮನಸ್ಸು ಚೆನ್ನಾಗಿರ್ಬೇಕು, ಹೌದಲ್ಲ? ನಾಲ್ಕನೇದಾಗಿ ಈ ದೇಶ, ನನ್ನ ಕುಟುಂಬ, ತಂದೆ ತಾಯಿ, ನಮ್ಮ ಊರು, ಸುತ್ತಮುತ್ತಲಿನ ಜನದ ಬಗ್ಗೆ ಅವ್ರನ್ನೆಲ್ಲರೂ ಸಹ ಪ್ರೀತಿಸುವಂಥ ಭಾವನೆಗೆ ಹೊಂದಿರೋದು. ಇನ್ನು ಕೊನೆಯದೊಂದು ಭಾಳ ಮುಖ್ಯವಾಗಿರೋದು ಈಗೇನು ಸಂಸ್ಕಾರ. ಏನಿಲ್ಲ, ಬಾಲಗೋಕುಲದಲ್ಲಿ ಇಲ್ಲಿ ಗಂಗ್ ನಂದಗೋಕುಲ ಸಂಸ್ಕಾರ ಕೊಡ್ತಾರೆ ಅಂತ ಹೇಳಿದ್ರಲ್ಲ, ಆ ಥರ ಸಂಸ್ಕಾರಯುತವಾದಂಥ ವ್ಯಕ್ತಿಗಳಾಗಬೇಕು.
ಹಾ, ಸ್ಟಾರ್ಟ್ you. ಜೈ ಜೈ ಮಾತಾ, ಜೈ ಜೈ ಮಾತಾ, ಜೈ ಜೈ ಮಾತಾ. ಸಂಖ್ಯೆ ಏಳು. ಹಾ ಹಾ this team go outside. Bharat Mata, Bharat Mata, Bharat Mata, Jai Jai Mata, Jai Jai Mata. ಸಂಖ್ಯೆ ಒಂಬತ್ತು.
ಇಬ್ರು ಬನ್ನಿ, ಇಬ್ರು ಬನ್ನಿ.
This team go outside.
ಹಸು ಯಾರು?
ಹಸು, ಹುಲಿ, ಹರ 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 ಕ್ರು. ಓಡ್ಬೇಕು ಓಡ್ಬೇಕು. ಓ ಎಸ್, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿ, ಅಕ್ಕಿ ರೊಟ್ಟಿ. ಎಷ್ಟು ಜನ ಔಟ್ ಆದ್ರೆ ಅವರು ಪ್ರಾಮಾಣಿಕವಾಗಿ ಹೊರಗೆ ಹೋಗ್ಬೇಕು, ಆಯ್ತಾ? ಅಲ್ಲೇ ಕೂತ್ಕೊಳ್ಳೋದು. ಎಷ್ಟು ಜನ ಔಟ್ ಆಗ್ತೀರಾ ಅವರು ಅಲ್ಲೇ ಕೂತ್ಕೋಬೇಕು. ಹಾಂ, ಹ್ಞೂ, ನಿಜವಾಗ್ಲೂ ಅಕ್ಕಿ ರೊಟ್ಟಿ ಹಾಂ ಅಲ್ಲೇ ಕೂತ್ಕೋಬೇಕು, ಅಲ್ಲೇ ಕೂತ್ಕೊಳ್ಳೋದು ಆಟದಲ್ಲಿ.
ಅಕ್ಕಿ ರೊಟ್ಟಿ. ಅಕ್ಕಿ ರೊಟ್ಟಿ.
ರಾಗಿ ರೊಟ್ಟಿ,
ಕುತ್ಕೋ ಅಜ್ಜಿ.
ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿ, ಅಕ್ಕಿ ರೊಟ್ಟಿ. ಹಾಂ, ಸಿಟ್, ಅಕ್ಕಿ ರೊಟ್ಟಿ, ಸಿಟ್.
ಏ ಔಟು.
ಹರ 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 ಹರ. ಆಕಾಶ, ಭೂಮಿ.
ಎಲ್ಲರೂ ಔಟು.
ಯಾರು ಔಟ್ ಆಗಿದ್ರೆ ಅಲ್ಲೇ ಕೂತ್ಕೋಬೇಕು, ಓಕೆ? ಹಾಂ, ಆಕಾಶ, ಭೂಮಿ, ಪಾತಾಳ. ಆಕಾಶ, ಭೂಮಿ, ಪಾತಾಳ. ಆಕಾಶ, ಭೂಮಿ,
Out out.
ಪಾತಾಳ. ಆಕಾಶ, ಪಾತಾಳ, ಆಕಾಶ. ಎಷ್ಟು ಜನ ಔಟ್ ಆಗಿದ್ರೆ ಕೂತ್ಕೋಬೇಕು, ಆಯ್ತಾ? ಪ್ರಾಮಾಣಿಕವಾಗಿ ಕೂತ್ಕೋಬೇಕು ಆಟದಲ್ಲಿ. ಶುರು ಮಾಡ್ದ? ಅಂಬ ಭವಾನಿ ಕ್ರು. ಸ್ಲೋ ತೋಳ್ಲಿಲ್ಲ, ಬೇಗ ಹಿಂದೆ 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 ಬರೋಕೆ. ಓಕೆ, ಸ್ಲೋ ಸ್ಲೋ, ಹಾ ಸ್ಲೋ ಸ್ಲೋ. ಓಕೆ, ಸ್ಲೋ ಹೋಗ್ಬೇಕು, ಆಯ್ತಾ? ಹಾಂ, ನೀನು ಹಿಂದೆ ಹೋಗಾಕ. ಹಾಂ, ಓಕೆ, ಕಂಟಿನ್ಯೂ. Slow slow. ಹ್ಞೂ, ಹಾಂ, ಓಕೆ. ಹಾಂ, ಸ್ಲೋ ಲೈನ್ ಲೈನಲ್ಲಿ. ಹಾಂ, ಮೂ. ಹಾಂ, ಓಕೆ ಓಕೆ. ಗೆಡ ಗೆಡ. ಹರ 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 ಕ್ರು.
Ritika Ritika Sachin Ritika Sachin Arjun Ritika Sachin Arjun Dhruva Ritika Sachin Arjun Dhruva Ojaswi Ritika Sachin Arjun Dhruva Ojaswi Viraj Manjunath Patil.
ಹ್ಞೂ ಹಾಂ ಹ್ಞೂ Close your mouth. Wait wait, ಯಾರು ನಗೋ ಆಗಿಲ್ಲ. ಹಾಂ, ಶುರು,
Ritika Sachin out Arjun ಏ don't Dhruva Ojaswi Viraj Karna out.
Start loudly. ಹಾಂ, ನೆಕ್ಸ್ಟ್ ಇವು
Ritika Sachin Arjun Dhruva Ojaswi Virat Karna out. ನನ್ನ ಹೆಸರು ಫುಲ್ ಹೇಳಿಲ್ಲ ಅವನು.
ಯಾರು? ಏನು ಹೆಸರು? ಆಯ್ತು, ಹೇಳಿದಾನೆ ಅಷ್ಟೇ.
ವಿರಾಟ್ ಅಂತ ಹೇಳಿದವನು.
ಹಾಂ, V okay, next go.
Virat ಅಂತ ಹೇಳಿ.
ಹಾಂ, ಅಷ್ಟೇ. ನೆಕ್ಸ್ಟ್
ಗುಲಾಬ್ ಜಾಮೂನ್ ಬರ್ಫಿ ಕಾಜು ಬರ್ಫಿ ಲಡ್ಡು ಲಡ್ಡು
ಈ ಲಡ್ಡು ಯಾರು?
ಲಡ್ಡು ಮೋತಿಚೂರ್ ಲಡ್ಡು ಜಲೇಬಿ
ಹಾಂ ಹಾಂ ಹಾಂ
ಗುಲಾಬ್ ಜಾಮೂನ್ ಬರ್ಫಿ ಕಾಜು ಬರ್ಫಿ ಮೋತಿಚೂರ್ ಲಡ್ಡು ಜಿಲೇಬಿ.
ಹಾಂ ಹ್ಞೂ ಹಾಂ, ಹೋಯ್ತು. Next Next.
Don't tell. Gulab jamun barfi kaju barfi motichoor laddu jalebi Mysore pak.
ಹ್ಞೂ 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 ನೆಕ್ಸ್ಟ್ ಹೋಯ್ತು.
Gulab jamun barfi kaju barfi laddu
ಹಾಂ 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 ಹಾಂ, ನೆಕ್ಸ್ಟ್
Mysore pak.
ಓಡ್ಬೇಕಾಯ್ತಾ? Next
Sir, can I go to washroom?
Go go. ಹಾಂ, ಫ್ರೆಂಡ್ಸ್ ಅವರು. ಹಾಂ, ಗೊತ್ತಾಯ್ತು ಈಗ. ಹಾಂ, ಏನದ ಉಲ್ಟಾ? ಲಾಸ್ಟ್ ರೌಂಡ್. ಹಾಂ, ಬೇಗ.
Mataram Mataram.
Last round, ಎರಡು ಸುತ್ತು. Run run. ಹಾಂ, ಓಹೋ, ಈ ಕಡೆ ಈ ಕಡೆ. ಹಾಂ, ಇಲ್ಲೇ. ಹಾಂ, okay okay okay, give give okay. ಹಾಂ, close your eyes, keep your back straight. ಬೆನ್ನು ಕತ್ತು ನೇರವಾಗಿರಲಿ. ಹಾಂ, ವಿಶ್ರಾಂತಿ. ಹಾಂ, ನಮಸ್ಕಾರ ಸ್ಥಿತಿ. ಓಂ ಶಾಂತಿ ಶಾಂತಿ ಶಾಂತಿ. ಹಾಂ, rub your palm, massage your palms. ಹಾಂ, ಎಸ್.
ಎಷ್ಟಾಯ್ತು? ನೆಕ್ಸ್ಟ್ ಟೈಮ್ ಬರ್ತೀರಾ? ನೆಕ್ಸ್ಟ್ ವೀಕು ಸಂಡೇ ಎಲ್ಲ ಕರೆಕ್ಟ್ ಟೈಮಿಗೆ ಬರಬೇಕು. ಎಷ್ಟೊತ್ತಿಗೆ ಹೇಳಿತ್ತು ಇವತ್ತು? ಹಾಂ, ಅಷ್ಟೊತ್ತಿಗೆ ಕರೆಕ್ಟ್ ಟೈಮಿಗೆ ಬಂದರೆ ಬೇಗ ಬೇರೆ ಬೇರೆ ಆಟ ಆಡ್ಬೋದು, ಇಲ್ಲಾಂದ್ರೆ ಬೇಗ ಹೋಗ್ಬೋದು ಅಷ್ಟೇ, ಆಟ ಕಡಿಮೆ ಆಗುತ್ತೆ. ಹೌದು, ಪ್ರತಿ ಸಂಡೇ ಇರುತ್ತೆ. ಇನ್ನು
ಬರ್ತೀರಿ ಎಲ್ಲಾರು ತಪ್ಪಿಸ್ಲಾರ್ದಂಗ ಎವ್ರಿ ಸಂಡೇ ಬರ್ತೀರಾ?
ನಿಮ್ಮ ಫ್ರೆಂಡ್ಸ್ ಕರ್ಕೊಂಡ್ ಬರ್ತೀರಾ? ಹಾಂ, ಎವ್ರಿ ಸಂಡೇ. ಹಾಂ.
ಏನ ಏನಂತಂದ?